ಕಾರ್ಯಕರ್ತರ ಸಭೆ ಮಾಡಿದ್ದೀವಿ.
ಪಕ್ಷ ಸಂಘಟನೆಗಾಗಿ ಬಲಿಷ್ಠಗೊಳಿಸೋದಕ್ಕೆ ಇವತ್ತು ಕಾರ್ಯಕರ್ತರ ಸಭೆಯನ್ನು ಕರೆದಿದ್ವಿ. ಹಾಗಾಗಿ ಈ ಕಾರ್ಯಕರ್ತರ ಸಭೆಗೆ ಕೋರ್ ಕಮಿಟಿ ಅಧ್ಯಕ್ಷನಾಗಿ ಇಲ್ಲಿಗೆ ಬಂದು ಕಾರ್ಯಕರ್ತರ ಸಭೆಯನ್ನು ಮಾಡಿದ್ವಿ. ಪಕ್ಷ ಸಂಘಟನೆ ಬಲಿಷ್ಠಗೊಳಿಸಬೇಕು ಅಂತ ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಮತ್ತು ನಗರಸಭಾ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿರ್ಬೋದು, APMC ಎಲ್ಲ ಯಾವುದೇ ಚುನಾವಣೆ ಬಂದರೂ ಕೂಡ ಪಕ್ಷ ಸದೃಢವಾಗಿರಬೇಕು, ಅದಕ್ಕೆ ಪಕ್ಷ ಕಟ್ಟಬೇಕು, ಪಕ್ಷ ಬಲಿಷ್ಠವಾಗಿರಬೇಕು ಅಂತ ಕಾರ್ಯಕರ್ತರ ಸಭೆಯನ್ನು ಮಾಡಿದ್ದಾರೆ.
ಸರ್,
ಆ ಮಾತನ್ನು ಏನು ಅಲ್ಲಗಳೆದಿಲ್ಲ, ಅವರು ಉತ್ಸಾಹದಿಂದ ಮಾತನಾಡಿದ್ದಾರೆ, ಯುವಕರಿದ್ದಾರೆ, ಅದೇನು ತೊಂದರೆ ಇಲ್ಲ ಅನ್ನುವಂಥದ್ದು. ಆದರೂ ಕೂಡ ನಮ್ಮ ಪಕ್ಷವನ್ನು ಕೂಡ ಬಲಿಷ್ಠಗೊಳಿಸ್ಬೇಕಲ್ಲ. ನಾವು NDAಲ್ಲಿ ಇದ್ದರೆ ಕೂಡ ಅವ್ರ ಪಕ್ಷ ಅವರು ಸಂಘಟನೆ ಮಾಡ್ತಾರೆ, ನಮ್ಮ ಪಕ್ಷ ನಾವು ಕೂಡ ಸಂಘಟನೆ ಮಾಡ್ತೇವೆ. ಆದರೆ ಚುನಾವಣೆಯಲ್ಲಿ ಬಹುತೇಕ ನನಗೆ ಗೊತ್ತಿದ್ದಂಗೆ ದೇವೇಗೌಡರು ವಿಧಾನಸಭೆ, ಲೋಕಸಭೆ ಮಾತ್ರ ಅನ್ನುವಂಥದ್ದನ್ನು ಹೇಳಿದರು. ಮತ್ತು ವಿಜಯೇಂದ್ರ ಅವರು ಇಲ್ಲ, ನಾನು ಆ ರೀತಿ ಹೇಳಿಲ್ಲ, ಅದರ ಅರ್ಥ ಇಲ್ಲ, ಅದು ಆ ಥರ ಅನ್ಕೊಳ್ಳೋದು ಬೇಡ ಅನ್ನೋದು. ಸ್ಥಳೀಯ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಕೂಡ ಯಾರು BJP ನಾಯಕರು ಇರ್ತಾರೆ ಮತ್ತು ನಮ್ಮ ನಾಯಕರು ಇಬ್ಬರು ಸೇರಿ ಮಾತನಾಡಿಕೊಂಡು ಎಲ್ಲಿ ಅವ್ರಿಗೆ ಬಿಡಬೇಕು, ಎಲ್ಲಿ ನಾವು ತಗೊಬೇಕು ಅನ್ನೋದನ್ನ ಚರ್ಚೆ ಮಾಡಿ ಮಾಡ್ತಾರೆ.
ಸರ್, ಸಭೆಯಲ್ಲಿ ಕಾರ್ಯಕರ್ತರು ಪ್ರಮುಖವಾಗಿ ಮುಖಂಡರ ಕಾರ್ಯವೈಖರಿ ಬಗ್ಗೆನೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸರ್.
ನಾನು ಕೂಡ ಅದನ್ನೇ ಹೇಳಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ಪಕ್ಷ ಬಲಿಷ್ಠವಾಗಿ ಸಂಘಟನೆ, ಯಾಕಂದ್ರೆ ನಾವು ಈ ರೀತಿ ಸಭೆಗಳು ಆದಾಗ ಮಾತ್ರ ನಾವು ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬರೀ ಚುನಾವಣೆಗಳಲ್ಲಿ ಮಾತ್ರ ಬಂದು ಚುನಾವಣೆಯಲ್ಲಿ ಕೆಲಸ ಮಾಡ್ತೀವಿ, ಗೆದ್ದು ಬಿಡ್ತೀವಿ ಅಂದರೆ ಕಷ್ಟ ಆಗುತ್ತೆ. ನಿರಂತರವಾಗಿ ಕಾರ್ಯಕರ್ತರ ಜೊತೆ ಒಡನಾಟ ಇರಬೇಕು, ಹಾಗೆ ಇದ್ದಾಗ ಮಾತ್ರ. ಹಾಗಾಗಿ ಇವತ್ತು ಜನ, ಕಾರ್ಯಕರ್ತರು, ಮುಖಂಡರು ಕೆಲವರೆಲ್ಲ ಏನೇನು ಹೇಳಿದ್ದಾರೆ ಅದನ್ನೆಲ್ಲವನ್ನು ಕೂಡ ಆಲಿಸಿದ್ದೇನೆ. ಅದನ್ನೆಲ್ಲ ವರಿಷ್ಠರ ಗಮನಕ್ಕೆ ತರ್ತೇವೆ. ಪಕ್ಷ ಬಲಿಷ್ಠಕ್ಕಾಗಿ, ಸಂಘಟನೆಗಾಗಿ ಅದು ಏನು ತೀರ್ಮಾನಗಳನ್ನು ತಗೊಬೇಕು ಮುಂದಿನ ದಿನಗಳಲ್ಲಿ ಪಕ್ಷ ತೀರ್ಮಾನ ಮಾಡುತ್ತೆ.
ಅಲ್ಲಿ ನಿಮ್ಮ ಸಭೆಯಲ್ಲಿ ಎಲ್ಲ ಮುಖಂಡರು ಬರ್ತೀನಿ ಅಂತ ಹೇಳಿದ್ರು, ಆದರೂ ಕೂಡ ಕೆಲವರು ಗೈರಾಗಿದ್ದಾರೆ ಸರ್.
ಗೈರಾಗಿದ್ದರೆ ಅವರು ಬೇರೆ ಕಾರಣಗಳು ಗೊತ್ತಿಲ್ಲ ನಮಗೆ. ಆದರೂ ಕೂಡ ಈಗ ಒಂದು ಸಭೆ ನಾವು ಮಾಡಿದ್ದೇವೆ, ಇನ್ನೂ ಒಂದು ಸಭೆ ಮಾಡ್ತೇವೆ. ಈ ರೀತಿ ಈಗ ನಿರಂತರವಾಗಿ ಈಗ ನಾವು ಪದಾಧಿಕಾರಿಗಳನ್ನು ನೇಮಕ ಆಗಬೇಕು. ಯಾವಾಗಲೂ ಕೂಡ ಪಕ್ಷ ಬಲಿಷ್ಠ ಆಗಬೇಕು ಅಂತ ಹೇಳಿದ್ರೆ ಪದಾಧಿಕಾರಿಗಳನ್ನು ನೇಮಕ ಆಗಬೇಕು ಮತ್ತು ಪದಾಧಿಕಾರಿಗಳು ನಿರಂತರವಾಗಿ ಜನರ ಜೊತೆ ಒಡನಾಟ ಇಟ್ಕೋಬೇಕು, ಸಭೆಗಳಾಗಬೇಕು. ಆಗ ನಾವು ಪಕ್ಷ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಪಕ್ಷ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಅವ್ರು ಏನು ಮುಖಂಡರು ಹೇಳಿದ್ದಾರೆ ಅದನ್ನೆಲ್ಲ ಕೂಡ ಆಲಿಸಿದ್ದೀವಿ. ಅದಕ್ಕೆ ಏನು ಕ್ರಮ ತಗೊಳ್ಬೇಕು, ಏನು ಮಾಡಬೇಕು, ಅದೊಂದು ಸೂಕ್ತವಾದಂಥ ನಿರ್ಧಾರಗಳನ್ನು ತಗೊಳ್ತೀವಿ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಮಾಜಿ ಶಾಸಕರು ಬಚ್ಚೇಗೌಡರು ಮತ್ತೆ ಜೆಡಿಎಸ್ಗೆ ಬರ್ತಾರೆ ಅಂತ ಒಂದು ಸುದ್ದಿ ಸರ್.
ಅವರು ಆರೋಗ್ಯ ಸರಿ ಇರಲಿಲ್ಲ. ಕಳೆದ ತಿಂಗಳು ಹಿಂದೆ ಒಂದು ಅವ್ರದ್ದೇನು ಶಸ್ತ್ರಚಿಕಿತ್ಸೆ ಆಗಿತ್ತು, ನಾನು ಹೋಗಿರಲಿಲ್ಲ. ಹಾಗಾಗಿ ಮೊನ್ನೆ ಅವ್ರಿಗೆ ಟೆಲಿಫೋನಲ್ಲಿ ಮಾತನಾಡಿ ಮನೆಗೆ ಬರ್ತೀನಿ ಅಂತೇಳಿ ಹೋಗಿ ಬಂದಿದ್ದೀವಿ. ಹೋಗಿ ಬಂದಾಗ ಮುಂದಿನ ದಿನಗಳಲ್ಲಿ, ಯಾಕಂದರೆ ಅವರು ಕಳೆದ 2.5 ವರ್ಷದ ಹಿಂದೆ ಕಾಂಗ್ರೆಸ್ ಸೇರಿದ್ರು ಕೂಡ ಬಚ್ಚೇಗೌಡರು, KP ಬಚ್ಚೇಗೌಡರು ಎಲ್ಲಿದ್ರು ಕೂಡ ಅವ್ರು ನಮ್ಮ ಪಕ್ಷದ ನಾಯಕರು ಅಂತಲೇ ನಾವು ಭಾವಿಸೋದು. ಹಾಗಾಗಿ ಅವರು ಮಾಧ್ಯಮ ಸ್ನೇಹಿತರಿಗೂ ಕೂಡ ಅವರು ಹೇಳ್ತಾ ಇದ್ರು, ಏನು ಸರ್ ನೀವು JDSಗೆ ಸೇರ್ತೀರಾ ಅಂದರೆ ಅವರು ಕೂಡ ನಾವು ಅದೆಲ್ಲ ಹೇಳೋಕ್ಕಾಗುತ್ತೆ, ಯಾರ್ಯಾರು ಎಲ್ಲಿರ್ತಾರೆ, ಯಾವಾಗ ಇರ್ತಾರೆ, ಏನಾಗುತ್ತೆ ಅನ್ನೋದು ಹೇಳಿದ್ರು. ಈಗ ತಪ್ಪಿದ್ದು ನೋಡೋಣ ಮುಂದೆ ಏನೇನಾಗುತ್ತೆ, ಕಾದು ನೋಡುವಂಥ ತಂತ್ರ.
ಸರ್, ದೊಡ್ಡಬಳ್ಳಾಪುರ ನಗರಸಭೆಯ ಸಂಬಂಧಪಟ್ಟಂಗೆ ಅಧ್ಯಕ್ಷ ಸ್ಥಾನ ಜೆಡಿಎಸ್ ಅವ್ರು ಕೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಸರ್ ಈ ವಿಚಾರ ಚರ್ಚೆಗೆ ಬಂತಾ ಇದೆ?
ನನ್ನ ಗಮನಕ್ಕೆ ಕಳೆದ 10-15 ದಿವಸಗಳ ಹಿಂದೆ ನನ್ನ ಗಮನಕ್ಕೂ ಕೂಡ JP ಭವನದಲ್ಲಿ ತಂದಿದ್ದಾರೆ. ಇವತ್ತು ಕೂಡ ನಾವು IBಯಲ್ಲಿದ್ದಾಗ ಬೆಳಗ್ಗೆ ಅಲ್ಲಿ ಬಂದಿದ್ದ ಸಂದರ್ಭದಲ್ಲಿ ಮುಖಂಡರು ಹೇಳಿದ್ದಾರೆ. ನಾನು ಕುಮಾರಣ್ಣನವರ ಮೂಲಕ R Ashok ಅವರಿಗೆ ಮತ್ತು ವಿಜಯೇಂದ್ರ ಅವ್ರಿಗೂ ಕೂಡ ಫೋನ್ ಮಾಡಿಸಿ ಅಲ್ಲಿಂದ ಇಲ್ಲಿನ ಸ್ಥಳೀಯ ಶಾಸಕರು ಸ್ನೇಹಿತರು ಧೀರಜ್ ಅವರು ಅವ್ರಿಗೂ ಕೂಡ ತಿಳಿಸಿ ಹಿಂದೆ ಏನು ಅವರು ಒಡಂಬಡಿಕೆ ಮಾಡ್ಕೊಂಡಿದ್ರು, ಏನು ಕಂಡೀಷನ್ಸ್ ಹಾಕೊಂಡಿರ್ತಾರಲ್ಲ, ಇಷ್ಟು ದಿವಸ ನೀವು ಇಷ್ಟು ದಿವಸ ನಾವು ಅಂತ, ಅದರಂತೆ ಮಾಡುವಂಥದ್ದಕ್ಕೆ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಪಕ್ಷದ ಬಣ ರಾಜಕೀಯದ ಬಗ್ಗೆ ಏನ್ ಹೇಳ್ತೀರಾ ಸರ್? ಪಕ್ಷದಲ್ಲಿರ್ತಕ್ಕಂಥ ಮುಖಂಡರ ಬಣ ರಾಜಕೀಯಗಳ ಬಗ್ಗೆ ಏನ್ ಹೇಳ್ತೀರಾ?
ನಾನು ಅದನ್ನೇ ಬಹಳ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಯಾವತ್ತೂ ಕೂಡ ಒಂದು ಪಕ್ಷವನ್ನು ಕಟ್ಟಬೇಕಾದ್ರೆ, ನಾವು ಅಲ್ಲಿ ಅಧಿಕಾರವನ್ನು ಹಿಡಿಬೇಕಾದ್ರೆ ಗುಂಪುಗಾರಿಕೆ ಎಲ್ಲೂ ಕೂಡ ಇರಬಾರ್ದು. ಗುಂಪುಗಾರಿಕೆ ಇದ್ದರೆ ನಾವೆಲ್ಲೂ ಕೂಡ ಪಕ್ಷ.